ಶೆಟ್ಟಿ, ಎಂತ ಪರಿಸ್ಥಿತಿ ಬಂತೆ ನಮಗೆ.
ಹಾಂ ಬರ್. ಯಾಕ್ರಿ?
ಹೆಣ್ಮಕ್ಳು ಚಪ್ಪಲ್ ಬಿಡುವಲ್ಲಿ ಮಕ್ಕಳು ಪಾಳೆ ಬಂತಲ್ಲ.
ಕರ್ಮ.
ಆಕಿನಿ ಕೇಳಕ್ ಹೋಗಿ ಆಕೆ ಕಾಲ್ ಮರ್ಲೆ ತೊಗೊಂಡ್ಬರ್ತಾಳೆ. ಲೇ, ಟೈಮ್ ಭಾಳ ಆತು, ಅಂಗಡಿನೂ ಎಲ್ಲ ಮುಚ್ಚಾವು. ಇವ ಟಮ್ ಟಮ್ ನೋವ ಕುಡಿದು ಮಕ್ಕೊಂಡನ.
ಹೋಗುದು.
ಹೆಂಗ್ ಮಾಡೋದು ಈಗ ಮುಂದೆ ಅಂತ.
ಊರು ಮುಟ್ಟುದು ಹೆಂಗ ಅಂತ ಚಿಂತೆ ಮಾಡಕತ್ತೀನಿ ನಾನು.
ಊರು ಚಿಂತೆ ಮಾಡ್ಬಿಡ್ಲಿ, ಈಕಿ ಹೊರಗೆ ಬಂದು ಏನ್ರ ಮಾಡಕ್ ಬರುತ್ತೆ.
ಹ್ಞೂ.
ಶಿವ ಶಿವ, ಒಂದ್ ಸ್ವಲ್ಪ ನಿದ್ದೆ ಹತ್ರಿ ಹಬ್ಬ ನನಗ.
ಮಕ್ಕೋತೀರ?
ಓ ಸುಮ್ಮ ಹಂಗ ಹಾಕಿನಪ್ಪ.
ಹ್ಞೂ, ಮಕ್ಕೊಬ್ರಿ.
ಲೇ ಪುಗ್ಸಟ್ಟಿ, ಇವ್ರೇನ್ ಲೇ ಮಕ್ಕೊಂಡ್ರು ಸೊಳ್ಳೆ ಕಡಿಯಾಕತ್ತವಪ್ಪ.
ಹೋರಿ.
ಇಲ್ಲ ನನಗೆ ಹೆಂಗೆ ಮಾಡೋದು ಬರ್ತಾವ?
ಹೆಂಗ್ ಮಾಡುದ್ರಿ? ಇನ್ನೊಮ್ಮೆ ಕೇಳ್ರಿ.
ಇನ್ನೊಂದ್ಸಲ ಕದ ಬಿಡಂತೀನಿ.
ಸರಿ.
ಆಕೆ ಕಾಲ್ ಮರ್ಲೆಲ್ಲ ಚಪ್ಪಲಿ ಹೊಡ್ರು ಚಿಂತಿಲ್ಲ, ಹೆಂಗಾರ ಮಾಡಿ ಕರೆಯ ಬಿಡ್ತೀನಿ. ಏನ್ರ ಆಗವಲ್ ತಕ್ಕ ಕರ್ದ ಬಿಡ್ತೀನಿ ಈ ಸಲ.
ಹ್ಞೂ.
ಮತ್ತು ನೀ ಎಲ್ರು ಹೋಗಿ ಇಲ್ಲೇ ಅವೇನೋ ಕ್ವಾರ್ಟರ್ ಕುಡಿದು ಮಕ್ಕೊಂಡ ಏನವ ಡ್ರೈವರ.
ಇಲ್ಲ ಇಲ್ಲ ಇಲ್ಲ. ಏನು ಸುದ್ದಿನೇ ಇಲ್ಲ ಬಿಡ್ರಿ ಅವು.
ಯವ್ವ, ನನ್ನ ಕೈ ಮುಗಿತು ನಾವು. ನನ್ನ ಹೆಂಡ್ತಿಲ್ಲ ಅದಾಳ ತೋರ್ಸ.
ಅಲ್
ನನ್ನ ಹೆಂಡ್ತಿ,
ಅಲ್ರಿ
ನನ್ನ ಹೆಂಡ್ತಿ,
ಅಜ್ಜ, ನಿಮ್ಮ ಹೆಂಡತಿ ಎಲ್ಲ ಐತ?
ಹಾಂ, ನನ್ನ ಹೆಂಡ್ತಿ ಎಲ್ಲೈತಿ?
ಈಕಿನ
ಏನಾಗಿದೆ ನಿಮ್ಮ ಹೆಂಡತಿಯರ?
ಇವ ತಂಡ ಹೊಡೆದಪ್ಪ ಯಪ್ಪ. ಈಕ ನಾನು ಹೇಳ್ತೆ ಬಾ ಬಾ ಬಾ, ಎಷ್ಟು ಚಂದ ಹೇಳಿಕಿ ಕಳ್ಳಿ.
ಹಾ. ಅಜ್ಜ, ಯೋಡಲ್ಲಿ ನಿಮ್ಮ ಹೆಂಡತಿ ಹೆಂಗೈತ?
ಹಾ.
ಮಸ್ತ್ ಮಸ್ತ್ ಐತಲ್ಲ?
ಹ್ಮ್ ಚಂದ ಕಾಣತ್ತ ನೋಡಕ್ಕಿ.
ಸೂಪರ್. ಹಾ.
ಅಪ್ಪ, ಈಗ ನಾ ಕರ್ಕೊಂಡು ಹೋಗ್ಬಿಟ್ಟಾರ ನಮ್ಮ ಚಾದ ಅಂಗಡಿ ವ್ಯಾಪಾರ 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 ವ್ಯಾಪಾರ. ಇವು ಭಾಳ ಸಣ್ಣ ಆದವನು.
ಇದ ಫ್ಯಾಷನ್.
ಫ್ಯಾಷನ.
ಫ್ಯಾಷನ್, ಮಾಡಲಿಂಗ್ ಫ್ಯಾಷನ್ ನೋಡಿ.
ಓ, ನಂದಿನ್ನೂ ಚಡ್ಡಿ ದೊಡ್ಡದೈತಿ, ಇನ್ನೂ ಹಾಕಿದ್ ಸಣ್ಣದೈತ್ಲಿ ಅದ.
ಹಾ, ಇದು ಫ್ಯಾಷನ್ ಹುಡುಗಿಯರ್ದ.
ಇದ್ರ ಸಂಬಂಧ ಒಂಬತ್ತು ಗಂಟೆ ಬೆಳಿಗ್ಗೆ ಬಂದು ರಾತ್ರಿ ಹತ್ತು ಗಂಟೆ ಹತ್ತುವರೆ ಮೇಲೆ ಹೋದ ಊರಿಗೆ. ಈಗ ಬಸ್ ಸಿಗ್ತಾವಂತೇನು ನಮಗ? ಇಲ್ಲ, ಇವತ್ತೊಂದ್ ದಿವ್ಸ ಇಲ್ಲೇ.
ಚೆನ್ನಾಗಿದ್ದಾರ ಇಲ್ಲ ನಿಮ್ ಹೆಂಡತಿ?
ಚೆನ್ನಾಗಿದ್ದಾರೆ, ತುಂಬಾ ಚೆನ್ನಾಗಿದ್ದಾರೆ, ಚೆನ್ನಾಗಿದ್ದಾರೆ.
ಸೂಪರ್. ಹಾ.
ನನ್ನ ಕಣ್ಣಿಗೆ ನನ್ನ ನಂಬಕ್ಕಾಗವಲ್ತ ನೋಡು, ಅಷ್ಟ್ ಚಂದ ಮಾಡ್ಬಿಟ್ಟು ನೋಡಿ ಈಕಿನ.
ಹ್ಮ್.
ಅದಕ್ಕೆ ಅಂತಾರ, ಬಾರ್ನ್ಯಾಗ ಇಲ್ಲಿ ಹೋದ್ರು ಹುಲಿಯಾಗಿ ಹೊರಗೆ ಬರುತ್ತಂತ. ಹಂಗ ಹ್ಮ್ ಯಾವ್ದ್ರ ಕತ್ತಿನ ಹಿಂತಲ್ಲಿ ಕಳಿಸ್ಬಿಟ್ಟು ಅಂದ್ರ ಅದು ಮಹಾರಾಣಿಯಾಗೆ ಹೊರಗೆ ಬರುತ್ತಂತ.
ಹ್ಮ್.
ಹ್ಮ್, ಸುಮ್ಮಂದೆ ಸುಮ್ಮಂದೆ. ನಮ್ಮ ಊರಾಗ ಮುದುಕ್ಯಾರ ಭಾಳ ಅದಾರ, ಅವ್ರೆಲ್ಲರೂ ಕರ್ಕೊಂಡ್ ಬರ್ತೀನಿ, ಅವ್ರನ್ನೆಲ್ಲ ಹಿಂಗೆ ರೆಡಿ ಮಾಡ್ಬಿಡ್ ನೀನು, ಅವಕ್ಕೇನ?
ಹಾ. ಹಾ. ಓಕೆ ಓಕೆ.
ಹ್ಮ್ ಆಕಿನ ಅಂತಾಳ.
ಖುಷಿನಾ?
ಹ್ಞೂ ಹ್ಞೂ ನೀನು ಹ್ಞೂ ನೀನು ಓಕೆ.
ಕ್ಯೂಟ್ ಆಗಿತ್ತ.
ಈಗಿನ ಇಂಗ್ಲೀಷ್ ಕಲ್ತಾ ಬಿಟ್ಲು. ನಮ್ಮ ಪುಗ್ಸೆಟ್ಟಿ ಮಕ್ಕೊಂಬಿಟ್ಟ ನಾ ಹೋಗಿ ಅವ್ನ್ ಕರಿಬೇಕು ನಾ ಈಗ, ಅವ್ನ್ ಕರಿಬೇಕು.
ಡಾರ್ಲಿಂಗ್, ಊರ್ಗ್ ಹೋಗೋಣ.
ಏ ಊರಿಗೆ ಇವು ತೆಲಿ ಇಲ್ಲ, ಬಸ್ ಬಂದಾಗ್ಯಾವ.
ಅಯ್ಯ ಬಸ್ಸಾಗ ಡಾರ್ಲಿಂಗ್, ಗಾಡಿ ಇದೆಯಲ್ಲ.
ಹ್ಮ್ ಗಾಡಿ ಎಲ್ಲ ಹೋದವ, ಡ್ರೈವರ್ ಕುಡ್ದು ನೈಂಟಿ ಕುಡ್ದು ಮಕ್ಕೊಂಡ ನಾವ. ಅದಕ್ಕೆ ಇವತ್ತೊಂದು ದಿವ್ಸ ಇಲ್ಲೇ ಇರುನು, ನಾಳೆ ದೋಗುನು.
ಇಲ್ಲಿ ಇರಾಕ್ ಬಿಡಂಗಿಲ್ರಿ ಅವರು.
ಹೌದಾ?
ಹ್ಮ್.
ರೊಕ್ಕ ಕೊಡ್ತೀವಲ್ಲ ಮತ್ ನಾವು.
ಏಯ್, ರೊಕ್ಕ ಎದಕ್ ಕೊಡ್ತೀವಿ?
ಇರಂಗಿಲ್ಲ, ಇದು ಪಾರ್ಲರ್ ಲೇಡೀಸ್ ಒಂದೇ ಲೇಡೀಸ್ ಪಾರ್ಲರ್ ಇರಂಗಿಲ್ಲ.
ಅಮೌಂಟ್ ಅಮೌಂಟ್
ಅಮೌಂಟ್ ಬೇಕು.
ಹಾಂ ಹಾಂ ಅಮೌಂಟ್ ಎಷ್ಟಾತಂತ? ರೊಕ್ಕ ಎಷ್ಟಾತು?
ನಿಮ್ದ ಫೈವ್ ತೌಸಂಡ್ ಅಷ್ಟೇ.
ಎಷ್ಟಂತ?
ಐದ್ ಸಾವಿರ.
ಐದು ಸಾವಿರ? ಅಪ್ಪ, ಐದು ಸಾವಿರ ನನ್ನ ಕಡೆ ಆಗೋಲ್ಲ ಕೊಡಕ್.
ಯಾಕ?
ಐದು ಸಾವಿರ ಅಂತ.
ನನ್ನ ಮೆಹನತ್ ಎಷ್ಟ್ರಿ ಸರ್? ಬೆಳಗಿಂದ ಮಾಡತ್ತೀನಿ, ಫೈವ್ ತೌಸಂಡ್ ಜಾಸ್ತಿ ಅನ್ನಿಸ್ತಾರೆ ಇರತ್ತೀರಿನ.
ಹ್ಞೂ.
ನೋಡ್ರಿ, ಬೆಳಗ್ಗೆ ಎಷ್ಟ್ ತಾಸ್ ಮಾಡ್ಕೊಂಡ್ ಮಾಡೀನಿ, ಎಷ್ಟ್ ತಾಸ್ ಆಗಿತ್ತ ನೋಡ್ರಿ. ನಿಮ್ ಹೆಂಡತಿಗೆ ನೋಡ್ರಿ first.
Very good, very good.
Super ಮಾಡೀನಿಲ್ಲ? ಹ್ಮ್.
ಹ್ಞೂ, ಅದು ಕರೆನಲ್ಲ.
ಏ ಅಲ್ರಿ, ರೊಕ್ಕದ ಮುಖ ನೋಡ್ತೀವ್ರಿ.
ಹೆಂಗ್ ಬಂದಿತ್ತ, ಹೆಂಗ್ ಆಗಿತ್ತ ನೋಡಿ ನಿಮ್ ಹೆಂಡತಿ.
ಹೌದೌದು.
ಒಂದ್ ಬೆಳಿಗ್ಗೆಯಿಂದ ಪಾಪ ಕಷ್ಟ ಪಡಾಕತ್ತಾರ ಅವ್ರು.
ಹ್ಞೂ
ಯಾವ್ದ್ಯಾವ್ದೋ ಹಸ್ತಾರ, ಅದೆಷ್ಟೆಷ್ಟೋ ರೇಟ್ ಇರ್ತೈತಿ.
ಹ್ಞೂ
ನಾವು ಒಳಗ್ ಬರೋರು ರೊಕ್ಕ ಆಡ್ ತಗೋತಾರ, ಇಡ್ ತಗೋತಾರ ಅಂತೀವಿ.
ಹ್ಞೂ
ಪಾರ್ಲರ್ದವ್ರ ಪಾಪ ಅವ್ರ ತ್ರಾಸ ಅವ್ರಿಗೆ ಗೊತ್ತು.
ಹೌದೌದು.
ಹೆಂಗಿದ್ದವ್ರನ್ನ ಹೆಂಗೆಂಗೋ ಮಾಡಿ ಹೊರಗ್ ಕಳಿಸ್ತಾರ.
ಹಾ, ಹೆಂಗ್ ಆಗಿತ್ತ ನೋಡ್ರಿ ನಿಮ್ ಹೆಂಡತಿ ಹೆಂಗ್ ಆಗ್ಯದ.
ಹಾಂ,
ರೊಕ್ಕದ ಮುಖ ನೋಡ್ತಿರಲ್ರಿ ಡಾರ್ಲಿಂಗ್.
ಹ್ಮ್.
ಏ, ಇಲ್ಲ ಇಲ್ಲ, ನಿನ್ನ ಸಂಬಂಧ ನೀನು ಎಲ್ಲ ಕೊಟ್ಟು ಬಿಡ್ತೀನಿ ನಾನು. ಹ್ಞೂ, ಐತಿ. ಆ ಪುಗ್ಸೆಟ್ಟಿ ಕರಿತೀನಿ, ಆ ಪುಗ್ಸೆಟ್ಟಿ ಕರ್ಕೊಂಬರ್ತೀನಿ. ಪುಗ್ಸೆಟ್ಟಿ, ಈ ಬಾಲೆ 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 ಬಾಲೆ, ಬಾ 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 ಬಾ.
ಏನ್ ಏನಾಯ್ತು?
ಕದಾಕ್ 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 ಕದಾಕ್. ಅಲ್ಲೋಡ್ಲಿ, ನನ್ನ ನನ್ನ ಹೆಂಡ್ತಿ ನೋಡ್ಲಿ, ನನ್ನ ಹೆಂಡ್ತಿ ನೋಡುವ.
ಎಲ್ಲ ಎಲ್ಲದಾರ್ರಿ?
ಅಲ್ಲ, ಇಲ್ಲ ಹೇಳಿ.
ಹಾ.
ಹ್ಮ್
ಯಪ್ಪ,
ಅಲ್ಲಿ
S S S S S
ಇದೇನ್ರಿ ನಮ್ಮ
ಗಾಬರಿ ಆದ.
ಇವ್ರು ನಿಮ್ಮ ಹೆಣ್ಮಕ್ಳ?
ಹ್ಞೂ ಅಖಿಲ
S S S.
ಯಪ್ಪ, ನನಗ್ ನಂಬಕ್ ಆಗ್ಬೋದ್ರಿ ಹೋದ್ರಿ ನನಗೆ ದಳ್ಯಾರ.
ರೊಕ್ಕ ರೊಕ್ಕ ಕೊಟ್ಟಿನಿ ಹಂಗ ರೊಕ್ಕ ಕೊಟ್ಟಿನಿ, ಐದು ಸಾವಿರ ರೂಪಾಯಿ ಕೊಟ್ಟಿನಿ.
ಎಷ್ಟ್ರಿ? ಐದ್ ಸಾವಿರ? ಓ, ತಿಂಗಳಿಗೆ ಮೂರ್ ಸಾವಿರ ಪಗಾರ ಕೊಡೋದ್ರ ಅಳ್ತೀರಲ್ರಿ, ಇಲ್ಲ ಐದ್ ಸಾವಿರ ಕೊಟ್ರಿ ಒಂದ ದಿನಕ್ಕ?
ಲೇ, ಇನ್ನು ಮೇಲೆ ನಿನ್ಗೆ ಪೇಮೆಂಟ್ ಜಾಸ್ತಿ ಮಾಡ್ತೀನಿ.
ನಾನ್ ತರ ಮಾಡಿ ನಾನು ಚೇಂಜ್ ಮಾಡಿಲ್ಲ, ಹೆಂಗದ?
ಹ್ಮ್ ಚಂದ ಕಾಣ್ತಾರೆ.
ನಿಮ್ಮಂಗ ಮಾಡಿರಿ ಬಿಡ್ರಿ.
ಆ
ಪೇಮೆಂಟ್ ಜಾಸ್ತಿ ಮಾಡ್ತೀನಿ ಅಂದು.
ಹ್ಮ್
ಹ್ಮ್ ಚಂದ ಆತು. ಇನ್ನು ಮೇಲೆ ನಾನು ಹೇಳ್ತಿದ್ ವ್ಯಾಪಾರ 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 ವ್ಯಾಪಾರ.
ವ್ಯಾಪಾರ ಒಳ್ಳೆ ವ್ಯಾಪಾರ ನಮ್ದು.
ಪುಣ್ಯ ಬರ್ಲೇವ. ನಾನು ಹೇಳ್ತೀನಿ ಹೆಂಗಿದ್ದಕ್ಕಿನ ಹೆಂಗೆ ಮಾಡಿಬಿಟ್ಟಿ ನೀನು. ಹ್ಞೂ ಹ್ಞೂ ಈಗ ನಾ ಕರ್ಕೊಂಡು ಹೋಗ್ತೀನಿ.
ಹ್ಮ್ ಹಾ
ಹ್ಞೂ, ನಿನಗೆ ಯಾವ ಟೈಮ್ ಸಿಗ್ತಾರ ನಮ್ಮ ಅಂಗಡಿಗೆ ಬಾ. ನೀನು ಗೊಂಬಿದ್ದಂಗದಿ.
ಹಾ ಹಾ ಹಾ.
ಹಾಂ ಬರ್ಲೇ? ಹ್ಞೂ ಹ್ಞೂ ಬರ್ತೀನಿ ಬರ್ತೀನಿ.
ಅಂದ್ರ ಅವ್ರನ್ನ ಒಯ್ದು ಗಲ್ಲೆ ಮ್ಯಾಗ ಕೂರ್ಸ್ಬೇಕಂತ ಮಾಡ್ರಿ ಏನ್
ಹ್ಞೂ ಏ ನಮಗೆ ಬೇಕಾಗಿದ್ದೇನು? ನೀನು ಹೇಳ್ತಿದ್ದೆ ನನಗೆ?
ವ್ಯಾಪಾರ?
ಹಾಂ, ಅದಕ್ಕೆ ಅವ್ರನ್ನ ಕರ್ಕೊಂಡು ಹೋದ್ರೆ ಅವ್ರು ಕರ್ಕೊಂಡು ಹೋದ್ರೆ ಏನೋ ಐದು ಸಾವಿರ ರೂಪಾಯಿ ಹೆಂಗೆ ಉಸುರು ಮಾಡ್ಕೊಂಡು ನನಗೆ ಗುರುತಿಲ್ಲ ಅಲ್ಲೇ.
ಹ್ಮ್
ಆಕಿನ ಕರ್ಕೊಂಡೋಗಿ ಎರಡು ದಿವಸ ಕುಂಡ್ರಿಸಿ ಸಾಕ, ಡಬಲ್ ದುಡಿತೀನಿ ನಾನು. ಬಾರಲಿ ಬಾರಲಿ ಅಯ್ಯೋ ಬಾ.
ನಮಸ್ತೆ.
ಹ್ಞೂ
ನಮಸ್ತೆ.
ಟಿನ್ ಟಿ ಟಿ ಟಿನ್ ಟಿನ್ ಟಿ ಟಿ ಟಿ.
ನಮಸ್ತೆ.
Shiva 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 ಗಿಡ. ಏ ಪುಷಟ್ಟಿ ಲಘು ಬಲಿ ಪುಷಟ್ಟಿ.
ಏ ಬರ್ರಿ ಬರ್ರಿ, ಎಲ್ಲಿಡ್ರಿ?
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್. ಸರ್ ಸ್ವಲ್ಪ ಹೆಲ್ಪ್, ಸ್ವಲ್ಪ ಹೆಲ್ಪ್ ಮಾಡಿ, ಸ್ವಲ್ಪ ಬಿಡು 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 ಸರ್, ಬಿಡು ಸರ್, ಬಿಡು ಸರ್, ಬಿಡು sir.
ಹಾ ಹಾ ಹೇಳಿ.
Thank you sir, thank you sir. ಕುಂಡ್ರಿ ಸರ್, ಕುಂಡ್ರಿ ಕುಂಡ್ರಿ ಸರ್, ಕುಂಡ್ರಿ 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 ಕುಂಡ್ರಿ.
ನಾಲ್ಕು.
ಪುಗ್ಸೆಟ್ಟಿ ಪುಗ್ಸೆಟ್ಟಿ ಲೇ ಪುಗ್ಸೆಟ್ಟಿ ಎಲ್ಲದ್ರಿ ಅವ?
ಹಾ
ಪುಗ್ಸೆಟ್ಟಿ ಪುಗ್ಸೆಟ್ಟಿ ಸರ್, ನಿಮ್ಗೇನು ಬೇಕು ಹೇಳಿ, ನಿಮ್ಗೇನು ಬೇಕು?
ಓ ಸಾವ್ಕಾರ ಅಪ್ಪ, ನಾನ ರೀ ಪುಕ್ಷಟ್ಟಿ.
ಪುಗ್ಸೆಟ್ಟಿ ನೀನ?
ಹಾ
ಇದೇನ್ ಲೇ ಚಸ್ಮಾ ಗಿಸ್ಮಾ ಇನ್ಶರ್ಟ್ ಮಾಡ್ಕೊಂಡು ಭಾರಿ ಆಗಲ್ಲ.
ಚಂದ ಕಡೆ ಐತ್ರಿ ಇಲ್ರಿ?
ಇವು ಇವು ಬಟ್ಟೆ ಯಾರು ಕೊಡಿಸಿದ್ರಿ ನನಗ?
ಏ ನಿಮ್ ಹೆಣ್ಮಕ್ಳು ಅದಾರಲ್ರಿ.
ಆಕಿನ ಏನಂತ?
ಹಾ, ಅವ್ರು ಹೇಳಿದ್ರಿ, ಏ ನೋಡು, ನನ್ನ ನೋಡಿ ಗಿರಾಕಿ ಬರ್ತಾರ, ನೀ ಹಿಂಗ್ ಕಗ್ಗಾಡ ಇದ್ದಂಗ ಇದ್ದೆ ಅಂದ್ರ ಬಂದಿದ್ ಗಿರಾಕಿ ಎಲ್ಲ ಓಡ್ ಹೋಕಾರ, ಚಂದಾಗಿರು ಅಂತ ಹೇಳಿ ಪ್ಯಾಂಟ್ ಶರ್ಟ್ ಕೊಡ್ಸ್ಯಾರ್ರಿ.
ಹ್ಮ್ ಹಾ ಹ್ಞೂ ಹ್ಞೂ ಅದ ಅವ್ರ ಅದಕ್ಕ ಗಲ್ಲೇದ ಹತ್ತು ಸಾವಿರ ರೂಪಾಯಿ ಯಾಕೆ ಕಾಣುವಂತ ನನಗಂತೀನಿ.
ಇದ್ರ ಅವ್ರೇ ಕೊಡ್ಸ್ಯಾರ.
ನಾ ಇಬ್ರು ಡ್ರೆಸ್ ತಗೊಂಡ್ ಅಡ್ಡಾಡಕತ್ತೀರಿ ನೀವು?
ಯಾಕೆ ಚಿಂತೆ ಮಾಡ್ತೀರಿ?
ಹ್ಞೂ ಹ್ಞೂ
ನಾವಿಬ್ರು ಮಾಡೋದು ಯಾರ ಸಂಬಂಧ?
ಯಾರ ಸಲುವಾಗ?
ನಿಮ್ಮ ಸಂಬಂಧ ಅಲ್ಲಲ್ರಿ, ನಿಮ್ಮ ಹೋಟೆಲ್ ಚಂದ ನಡಿಬೇಕಂತ ಮಾಡ್ತೀವಿಲ್ರಿ.
ಏ ಹೌದು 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 ಪುಗ್ಶೆಟ್ಟಿ, ಏ ನನಗೆ ಗುರ್ತಾಗ್ಲಿಲ್ಲ ಗುರ್ತ.
ಆ
ಪುಗ್ಶೆಟ್ಟಿ ಭಾಳ ಚಂದ ಕಾಣತ್ಲಿ ಇದ್ರಾಗ.
ಹೌದಿಲ್ರಿ?
ಆ ಪುಗ್ಶೆಟ್ಟಿ ಹ್ಞೂ ನನಗಿಂತದ್ ಹಾಕಂತಾಳ, ನಾ ಬೇಡ ಅಂತಾಳ ಆಕಿ.
ಏನ್ ಅವ್ರಿಗೆ ಕೇಳ್ಬೇಕ್ರಿ ಅದ.
ಅಕಿಲ ಕಾಣವಳಲ್ಲ.
ನಿಮ್ ಹೆಣ್ಮಕ್ಳ್ರೆ ಒಳಗ ಮೇಕಪ್ ಮಾಡ್ಕೊಳತ್ತಾರ.
ಹಾ ಹಾ ಮೇಕಪ್ಪ ಮುಂದೆ ಅವ್ರು ಮಾಡಿ ಕಳಿಸ್ಯಾರ, ಮತ್ತೊಮ್ಮೆ ಯಾಕೆ ಮಾಡ್ಕೋತಾಳ ಈಕಿ?
ಹ್ಮ್ ಮತ್ ಇವ್ರು ಸ್ವಂತ ಮಾಡ್ಕೊಳತ್ತಾರ.
ಹೌದಾ?
ಏ ಅದ್ ಹೋಲ್ ಬಿಡ್ರಿ, ಅವ್ರ ಏನ್ ಮಾಡಾಕತ್ತಾರ ಇವ್ರು ಏನ್ ಮಾಡಾಕತ್ತಾರ ಅನ್ನಕತ್ರಿ.
ಹ್ಮ್
ನೋಡ್ರಿ ಗಿರಾಕಿ ಸಿಕ್ಕಾಪಟ್ಟಿ ಬರಾಕತ್ತಾವ, ಅಲ್ಲಿ ಬಾಂಡೆಗಳು ಸಿಕ್ಕಾಪಟ್ಟಿ ಬಿದ್ದಾವ್, ಹೋಗ್ ತಿಕ್ಕೋರಿ.
ಹ್ಮ್ ಹ್ಞೂ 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 ಆಯ್ತು. ಆ ಲೇ ನಾ ತಿಕ್ಲೆ
ಮತ್ತೆ ಯಾರು ತಿಕ್ಬೇಕ್ರಿ?
ಮತ್ತ ನೀನು?
ಏಪ್ಪ ನಾ ತಿಕ್ಕಿದ್ರೆ ಇವೆಲ್ಲ ಡ್ರೆಸ್ ಹಾಳಾಕವಲ್ರಿ, ಇವಕ್ಕೆಲ್ಲ ರೊಕ್ಕ ನಿಮ್ಮ ಹೋಗ್ಯಾವಿಲ್ಲ, ಆ ಮತ್ತೊಂದ್ ತಗೋಬೇಕಾಗತ್ತ.
ಹ್ಞೂ ಈಗ ನಾನು ಹೌದನು?
ಹ್ಮ್ ಅದಕ್ಕ ನೀವು ಬಾಂಡೆ ತಿಕ್ಕ್ರಿ.
ಹ್ಮ್
ಆ ಒಂದು ಟೇಬಲ್ ಟೇಬಲ್ ಒಂದು ಸ್ವಚ್ಛ ಮಾಡ್ಕೊಂಬ್ರಿ ನೀವು.
ಇವನ್ನೆಲ್ಲ ಇವನು ನಾನ ಮಾಡ್ಲೆ?
ಹ್ಮ್ ಹ್ಮ್ ನೀವ ಮಾಡ್ರಿ, ನಮ್ ಡ್ರೆಸ್ ಹಾಳಾಗಲ್ಲ. ಹೆಂಗ್ ಚಿಂತೆ ಮಾಡ್ತೀರಿ?
ಹ್ಮ್ ಆಯ್ತು ಆಯ್ತು. ಆ ಬಟ್ಟೆ ಇಟ್ಟಿದ್ದ ನಾನು.
ಯಾರೋ ಯಾರೋ ಗೀಚಿ ಹೋದ.
ಏ ಅವನು ಅವನು ಯಾ ನಮ್ನೆ ಹೊಂಟಲ್ಲೇ ಅವ. ಹೋಯ್ತಮ್ಮ, ಲೇ ಬಾಲೆ ಬಾಲೆ, ಏನು ಏನು ಹುಡುಕಾಡತ್ತೆ?
ಏನಿಲ್ರಿ, ಏನಿಲ್ಲ.
ಏನಿಲ್ಲ ಮತ್ತೆ ಯಾ ನಮ್ನೆ ಹೊಂಟಲ್ಲಿ ಹಚ್ಕೋತಿ. ಹೂವ ಉಸಿರ ಹಿಡಿಸಿದ್ ನೋಡಿ ನಾವು ನೀವು.
ಏ ಮನ್ಸರ್ ಗಿನ್ಸರ್ ಕಾಣ್ತಾರ ಇಲ್ಲಿ ನಿನ್ಗ?
ಹಾ
ನಾ ಹಾಗನ್ರಿ ನಿಮಗ
ಇಲ್ಲ ಜಾಡ್ಸ್ ಒದ್ದಿ ನೀವ್ ಯಾವ್ಲೇ ಹಾಯಂಗಾಗಲ್ಲ ಮತ್ತೆ ಹಾದೇನ್ರಿ ಮಂದ್ ಕೇಳ್ತಾನೆ ನೀವು ನಾವು ನೀವು.
ಆ
ಹೇ ನಾವು ಎಲ್ಲಿ ಬತ್ ನೋಡಿ ನನ್ನ ಪರಿಸ್ಥಿತಿ ಅವ್ನು ಅವ್ನು
ಬಾಳ ಖುಷಿ ಒಳಗ್ ಬಂದಿದ್ದೀನಿ ನಾನು.
ಹ್ಮ್ ಹ್ಮ್
ಏನ್ಲೇ ಬಾರಿ ಡ್ರೆಸ್ ಹಾಕೊಂಡ್ಬಿಟ್ಟಿಲ್ಲ ಯಾಕ?
ಮತ್ತ ನಿಮ್ಮ ಅಂಗಡಿಯಾಗ ಏನೋ ಒಂದು ಫಿಗರ್ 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 ಐತಲ್ಲ.
ನಮ್ಮ ಅಂಗಡಿ ಫಿಗರ್ ಶೆಟ್ಟಿ
ಹ್ಮ್
ಹಾ
ಲೇ ಫಿಗರ್ ಅಂತ ಯಾರಿಗೆ ಅಂತಲ್ಲೇ ಅವ? ಏ ಫಿಗರ್ ಅಂತ ಯಾರಿಗೆ ಅಂದ ನೀನು?
ಯಾ ಇವ್ರ ರೀ, ಇವ್ರ ಇವ್ರ
ಓ ಇವಂಗ ಫಿಗರ್ ಅಂದೆ ನೀನು?
ಇಷ್ಟ್ ಚಂದ ರೆಡಿ ಆಗ್ಯಾರ, ಮತ್ ಫಿಗರ್ ಕಣ್ಣಂಗ್ ಕಾಣೋದಿಲ್ಲನ್ರಿ ಅವ್ರ.
ಹಾ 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 ಇವಂಗ ಫಿಗರ್ ಅಂದ್ಯಾ?
ಹಾ ಹಾ
ನಾ ಬ್ಯಾರೆ ತಿಳ್ಕೊಂಡಿದ್ ಮಾರ. ಹ್ಞೂ ಯಪ್ಪ, ಇದೊಂದ್ ಸ್ವಲ್ಪ ಪರಿಸ್ಕೊಂಡ್ಬಿಟ್ರೆ ಕೆಲಸ ಆಕತ್ ನಮ್ದು. ಬಾ ಕುಂಡ್ರ ಬಾ ಇಲ್ಲಿ.
ಅಪ್ಪ ಓ ಅಲ್ಲಿ ಹೋಗಿ ಕುಂದ್ರು, ಏನ್ ಬೇಕು ಕೇಳು, ತಂದು ಕೊಡ್ತೀನಿ.
ಹ್ಞೂ ಬಾ
ಅಲ್ಲ ನಿಮ್ಮ
ಬಾ.
ಅಲ್ಲೇ ಹಣಿಕೆ ಹಾಕಾಗತ್ಲೆ, ಬಾಯಾಗ ಹಣಿಕೆ ಹಾಕಿದಂಗೆ.
ಯಾರು ಬರತ್ತಾರ ನೋಡಲ್ ಮತ್ತ? ಯಾರಿಲ್ಲ.
ಅಪ್ಪ ಕುಂದ್ರು ಮರ.
ಅಲ್ಲ ಸಾವ್ಕಾರ, ಅದೆಲ್ಲ ಹೋಗ್ಬಿಡ್ರಿ.
ಏನ್ ಬೇಕು? ಹಾ
ಇದೇನು ಪರಿಸ್ಥಿತಿ ನಿಮ್ಮದು? ನೀವು ವರ್ಷಾಗತ್ರಲ್ಲ ಟೇಬಲ್
ಕಾಲ ಮೊದಲು ಹೊಡಕಿನ ಹತ್ತಾತ್ ನೋಡಿ ಮಾತು.
ಹ್ಮ್
ಏನ್ ಹೇಳ್ಬೇಕು ಈಗ ನಾನು?
ಹೇಳ್ರಿ.
ಅದು ಏನಾಗೈತೆ ಅಂದ್ರ ಅವರೆಲ್ಲ ಡ್ರೆಸ್ ಹಾಕೊಂಡ್ರ, ಚಲೋ ಚಲೋ ಡ್ರೆಸ್ ಹಾಕೊಂಡ್ರಲ್ಲ, ಇನ್ನು ನಾನು ಕುಂತಂದ್ರ ಅವ್ರ ಡ್ರೆಸ್ ಹೊಲ್ಸಾಕು, ಮತ್ತೆ ಇಸ್ತ್ರಿ ಇಸ್ತ್ರಿ ಮಾಡ್ಸೋ ನಾನು ಒಗಿಬೇಕಲ್ಲ ನಾನಲ್ಲ. ಅದ್ರ ಸಂಬಂಧ ಏನ್ ಮಾಡ್ಬಿಟ್ಟಿನಿ ಈಗ ನಾನ ಎಲ್ಲ ಮಾಡಾಕತ್ತ.
ಅಂದ್ರ ಆಳ್ಗಳ ಅರ್ಬಿ ಸದೇ ನೀವ ಎಲ್ಲ ಹೋಗಿತ್ರಿ ಈಗ.
ಹ್ಞೂ ನಾನ ಇವ್ ಬೇರೆ ಏನ್ ತಿಳ್ಕೊಳಕತ್ತಿ ಅವ ಮತ್ತ.
ಏ ಪುಣ್ಯಾತ್ಮ, ಅರ್ಬಿ ಹಾಕ ಅವ್ರು ಹೋಗಿತಾರ, ನಮ್ಮ ಅರ್ಬಿ ನಾವು ಹಾಕೋತೀವಿ.
ಹಾ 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 ಹೊಲ್ಸಾಕವು.
ಹೋಟೆಲ್ ಕೆಲಸ ಅಟ್ಟ ಮಾಡ್ತಾರ ನೋಡಪ್ಪ. ಇನ್ನು ಮ್ಯಾಗ ಈ ಹೋಟೆಲಕ್ಕ ನಾ ಸಪ್ಲೈಯರ್, ಇವ್ರ ಕ್ಲೀನರ್.
ಹಾ ಹಾ ಏನಂದದ ನನ್ನ ಬೈದ ನಾವ ನಮ್ಗ ಕ ಬರಂಗಿಲ್ಲ ಬಿಡಂಗಿಲ್ಲ, ನಾವ್ ಏನಂತ ಹ್ಞೂ ಅನ್ನಬೇಕಾಗಿತ್ತು ನಾ ಈಗ.
ಅಣ್ಣ ಅವ ಸಪ್ಲೈಯರ್ ಅತ್ತ, ನೀ ಇದು ವರ್ಷ ಮತ್ತ ಹ್ಮ್
ಹಾ. ವರ್ಷವಂತ ಹ್ಞೂ ಹೆಂಗ್ರ ಆಗೋಲ್ತಾಗ ನಂಗೆ ಒಟ್ಟು ರೊಕ್ಕ ಬೇಕು ನನಗೆ ಒಟ್ಟು ಅದು ಹೆಂಗ್ರ ಆಗೋಲ್ತಾಗ.
ಏನಾರ ಯಾಕೆ ಆಗೋತ ಕೊಟ್ರ ಹಾಕ್ಬೇಕು
ಹಾ, ರೊಕ್ಕ ಬೇಕು.
ನಿಂಗೇನ್ ಬೇಕು?
ನನಗ.
ಏನ್ ಬೇಕು?
ಅವ ಆವಾಗಿಂದ ಅಗ್ರಿಲ್ಲ ಅಲ್ಲೇ ನೋಡಕತ್ತಾನ. ನನಗೆ ಯಾಕ ಡೌಟ ಬರತ್ಲಿ, ಫಿಗರ್ ಏನ್ ನಿನಗೆ ಅಂದಿಲ್ಲ ಮಗ ನಾವ ಹೆಣ್ಮಕ್ಳಿಗೆ ಫಿಗರ್ ಅಂದ ನಾವ.
ಹ್ಮ್
ಹ್ಞೂ
ಅವ ನಿಮ್ ಹೆಣ್ಮಕ್ಳು ಫಿಗರ್ ಅಲ್ಲಿ ಇಲ್ಲ ಡಗಾರ ಅಲ್ಲಿ ನಿಮಗ್ ಬೇಕಾಗಿದ್ದೇನು ಅಷ್ಟ.
ಹಾ ಹಾ ರೊಕ್ಕ ರೊಕ್ಕ. ಹಾ
ಅವ ಏನ ಅಂದ್ ಸಾಯಲಕ್ಕ
ಹ್ಞೂ ನೀ ತಮ್ಮ ಅಲ್ಲೇನು ಹುಡ್ಕಾಡಕ್ ಹೋಗ್ಬೇಡ, ಅವು ಒಳಗದಾವ. ಹಾ, ನಿಂಗೆ ಏನ್ ಬೇಕು ಹೇಳು ತಂದು.
ಆ, ನಾ ಅಲ್ಲೇ ಹೋಗ್ತೀನಿ, ಅಲ್ಲೇ ಹೋಗ್ತೀನಿ.
ಯಾವ ಯಾವ ಕುಂಡ್ಸ್ರಿ.
ಏನಲ್ಲೇ ಓಕೆ. ಮತ್ ಇಲ್ಲೇ ಎದಕ್ ಹಾಕಿವಿ ಟೇಬಲ್ ಕುರ್ಚಿ?
ಇಲ್ಲೇ ಕೊಡ್ರ ಒಳಗ.
ಮತ್ತ್ ಒಳಗ ಒಳಗದಾವಂದ್ರಿ
ಕುಂದ್ರು ಪುಣ್ಯಾತ್ಮ. ಹಾ,
ಒಳಗ ಐಟಮ್ ಅದ್ ಏನಂತಾರಲ್ಲ ಅವಕ್ಕೆ ಐಟಮ್ಗಳಿಗೆ.
ಅವು ನಾಷ್ಟಾ ಅವೆಲ್ಲ ಅದಾವ.
ನಿಂಗೆ ಏನ್ ಬೇಕು ಹೇಳ ತಂದು ಕೊಡು.
ನಿಮ್ಮ ಅಂಗಡ್ಯಾನ ಐಟಮ್ ಎಲ್ಲ ಒಳಗೈತೇನ್ರಿ?
ಹಾ,
ಹ್ಞೂ, ಏನ್ ಲೇ ಬೆಡ್ಶೀಟ್ ಚೇಂಜ್ ಮಾಡಕ್ ಹಚ್ತಾರೆ?
ರೀ.
ಯಪ್ಪ ನನ್ನ ಕರ್ಮ.
ಓ ಓಯ್ ಯಪ್ಪ, ಸುಮ್ ಕುಂದ್ರು ಹೋ ಮರೆ.
ಹಿಂಗ್ಯಾಕ್ ಲೇ ನೀ ಯಾಕೆ ಚೋಳ ಪದಾರ್ಥ ಮಾಡತ್ತ?
ಮೊದ್ಲ ಅವ್ ಕುರ್ಚಿ ಟೇಬಲ್ ಮುರಿದ್ರೆ ನಿಮ್ಮ ಅಪ್ಪ ತಂದು ಕೊಡ್ತಾನ. ಸುಮ್ ಕುಂದ್ರ.
ಬೇಡ, ಹೋಗಿ ಬರ್ತೀನಿ.
ಓ ಸರ ಬರ್ರಿ ಬರ್ರಿ, ನೀವೆಲ್ಲ ಹೊಂಟ್ರಿ?
ಮತ್ತ ರೀ ಬರ್ರಿ ಅಂದಲ್ಲ.
ಅಪ್ಪ ಅವ್ರು ಕರ್ದಿದ್ ನಿಮ್ಮನ್ನಲ್ಲ.
ಹಾ,
ನೀವೇನ್ ಚಲೋ ಡ್ರೆಸ್ ಹಾಕಿರ?
ಇಲ್ಲಿ ಹೊಲಸದ.
ನಾ ಹಾಕಿನಿ.
ಹ್ಮ್
ಅವ್ರ ಬಾಜುಕ್ ನಿಂದ್ರಾಕ ಚಲೋ ಡ್ರೆಸ್ ಬೇಕು, ಇಂಥ ಡ್ರೆಸ್ ಹಾಕೊಂಡ್ ನಿಂದಿರ್ತೀರ?
ಹ್ಮ್ ಹ್ಮ್
ನನಗ್ ಕರ್ದಾರ ಅವ್ರು. ಸುಮ್ ಟೇಬಲ್ ಒರ್ಸ್ರಿ ಬಂದೆ.
ಇದ್ರಾಗ ಗಂಡ ಯಾರ ಅವ್ರಿಗೆ?
ಏ ನೀ ಎದಕ್ ಬಂದಿಯೋ?
ಚಾ ಕುಡಿಯಾಕ.
ಚಾ ಕುಡ್ದು ಮುಚ್ಕೊಂಡ್ ಹೋಗು, ಇಲ್ಲ ನಿನಗ್ಯಾಕೋ?
ಈ ಈ ಅಂಗಡಿ ಮಾಲಕ್ ನಾನೇ ನಾವ
ನೀನ್ ಟಿಕೆಟ್ ಹರ್ಸ್ಯಾನ ಅದ ನಮಗೂ ಗೊತ್ತಾಗವತ್ತ.
ಇರೋದಕ್ಕೆ ಯಾರು ಹೊಲಕ್ ಬಿಡು, ನಮ್ಗೇನ್ ಬೇಕು ರೊಕ್ಕ ಬೇಕು ನನಗೆ ಒಟ್ಟ ಹೆಂಗ್ರ ಆಗೋತ್ ಸರಿ.
ಓಯ್ ಬಹಾದೂರ, ಅಲ್ಲಿ ಗಾಳಿ ಹೊಡ್ ಸಾಕ್ ಬಾರೋ ಬೇಪ, ಇಲ್ಲಿ ಕಸ್ಟಮರ್ ಬಂದು ಕೂತೈತಿ, ಏನಾರು ವಿಚಾರ ಮಾಡಿದಕ್ಕ. ಅಲ್ಲ ನೀನ್
ಕರೆಯಾಗತ್ತಾರ, ನಾ ಹೋಗ್.
ಅಯ್ಯೋ, ನೀವ್ಯಾಕೆ ಹೋಗ್ತೀರಾ? ನಾನ್ ಹೋಗ್ಬೇಕಲ್ಲಿ.
ಹಾ, ನೀವು ಹೋಗ್ತೀರಾ?
ಇಲ್ಲ ಇಲ್ಲ, ನಾನು. ಏನ್ ಬೇಕು? ಛೀ, ಇವ್ನೇನ್ರಿ ಬಾಯಿಂದ ಉಚ್ಚಿ ಮಾಡ್ತಾ ಇದ್ದಾನೆ ರೀ.
ಓ ಹಲೋ ಸರ, ನಿಮ್ಗೆ ಯಾರು ಕರೆದ್ರು?
ಹಾ, ಆಕಿ.
ಅಪ್ಪ, ಅವ್ರು ಕರೆದಿದ್ದು ನನಗ. ಹೋಗ್ರಿ, ಬಾಂಡೆ ತಿಕ್ ಹೋಗ್ರಿ.
ಈಗೂ ನನಗೆ ಕರೆದಿಲ್ಲ ಆಕಿ.
ನಿಮಗಲ್ರಿ, ನೀವು ಚಲೋ ಅರಿವಿ ಹಾಕೊಂಡ್ರಿ.
ಇನ್ನು ಯಾವ ಇಲ್ಲ.
ಅಲ್ಲಿ ಗಿರಾಕಿ ನೋಡಕ್ ನನ್ನ ಕರ್ದಾರ.
ಹೌದಾ?
ನೀವು ಹೋರ್, ಬಾಂಡೆ ತಿಕ್ ಹೋಗ್ರಿ.
ಗೋ ಗೋ.
ಏನು ಗೋವಾದ ಮೈನ ಬೇಕಂತ ಏನ ಅಂತ ಆಕಿ?
ಏ ಹೋಗ್ರಿ, ಬಾಂಡಿ ತಿಕ್ ಹೋಗ್ರಿ, ಅಲ್ಲಿ ಹೋಗ್ರಿ.
ಹೋರ್.
ನನಗೆ ರೊಕ್ಕ ಬೇಕು ಒಟ್ಟು.
ಹಾ ಹಾ, ಏನಂತಿ
ಹೋಗ್ರಿ. ಅವನೇನ್ರಿ ಬಾಯಿಂದ ಉಚ್ಚಿ ಮಾಡ್ತಾ ಇದ್ದಾನೆ.
ರೀ? ಅದು ಹುಚ್ಚಿ ಅಲ್ರಿ, ಜೊಲ್ಲು.
ಅಲ್ಲ, ಅವ್ರಿಗೇನ್ ಬೇಕು ಕೇಳ್ತಿದ್ದೆ.
ಈಗ ಇಂಥ ಗಿರಾಕಿ ನಿಮಗೆ ಜಮಾಸಲ್ಲ. ನೀವು ಓನರ್ ಗತೆ ಅಲ್ಲಿ ಕುಂದ್ರಿ, ನಾ ನೋಡ್ಕೋತೀನಿ.
ಹೋಗ್ಲಾ?
ಹ್ಞೂ.
ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ್ ಮಾತಾಡ್ತಾ ಇದ್ದೀನಿ. ಇವರು Mudhol Kattappa ಅಂತ. ಹ್ಮ್ ಇಷ್ಟು ದಿನ ನಮ್ಮ ರಂಗಭೂಮಿಯಲ್ಲಿ ನಮ್ಮನ್ನ ಪ್ರೀತಿ ತೋರಿಸಿ ಬೆಳೆಸಿದ್ದೀರಾ. ನಮ್ದೇ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಿವಿ, ಅದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ.
ನಮ್ಮ Mudhol Kattappa ಯೂಟ್ಯೂಬ್ ಚಾನಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ತಿರ ತಾನೆ? ಸಬ್ಸ್ಕ್ರೈಬ್ ಮಾಡಿ.
ಅದೇ ರೀತಿ ಗಂಟಿನ ಜೋರಾಗಿ ಬಾರಸ್ರಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.